ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೀರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಬ್ರಾಹ್ಮಿ ಮುಹೂರ್ತ ಅನ್ನುವ ಒಂದು ಪದವನ್ನು ನಾವೆಲ್ಲ ಕೇಳಿದ್ದೀವಿ. ಸಾಮಾನ್ಯವಾಗಿ ಹಿಂದಿನವರು, ನಮ್ಮ ವಯಸ್ಸಿನವರು ಸಹ ಬೆಳಗ್ಗೆ ಒಂದು ನಾಲ್ಕು ಗಂಟೆ ಅಥವಾ ಐದು ಗಂಟೆಗೆ ಎದ್ದು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ವು. ಆದರೆ ಇಂದಿನ ಒಂದು ಜನರೇಷನ್ ಏನಿದೆ ಅದನ್ನು ನಾವು ನೋಡ್ತಿದ್ರೆ ಅವರೆಲ್ಲ ಸೂರ್ಯಪುತ್ರರು ಅಂತಾರೆ. ಅಂದರೆ ಸೂರ್ಯ ಹುಟ್ಟಿ ಹನ್ನೊಂದು ಹನ್ನೆರಡು ನೆತ್ತಿ ಮೇಲೆ ಬಂದಾಗ ಅಲ್ಲಿವರೆಗೂ ಮಲಗಿರ್ತಾರೆ, ನಂತರ ಎದ್ದೇಳ್ತಾರೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಏನು ಅನ್ನೋದೇ ಇಂದಿನ ಮಕ್ಕಳಿಗೆ ಗೊತ್ತಿಲ್ಲ. ಕಾರಣ ಅವರೆಲ್ಲ ಒಂಥರ ನಿಶಾಚರರು, ರಾತ್ರಿ ಎಲ್ಲ ಕೆಲಸ ಮಾಡ್ತಿರ್ತಾರೆ, ಬೆಳಗ್ಗೆ ಎಲ್ಲ ನಿದ್ದೆ ಮಾಡುವಂತಹ ಒಂದು ಟ್ರೆಂಡಿಂಗನ್ನು ನಾವು ನೋಡ್ತಾ ಇದ್ದೀವಿ. ಯಾರನ್ನ ಕೇಳಿದ್ರು ಇಲ್ಲ ನಾನು ಯಾಕೆ ಲೇಟಾಗಿತ್ತು ಅಂತಂದರೆ ರಾತ್ರಿ ಎಲ್ಲ ಕೆಲಸ ಮಾಡ್ತಾ ಇದ್ದೆ, ಬೆಳಗ್ಗೆ ನಿದ್ದೆ ಮಾಡೋದು ಅನ್ನೋದು. ಹಾಗಾಗಿ ಇದರ ಒಂದು ವೈಜ್ಞಾನಿಕತೆ ಪ್ರಸ್ತುತ ನಮ್ಮ ಯುವ ಜನತೆ ಅರ್ಥ ಮಾಡ್ಕೋಬೇಕು. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ನಾನಾ ರೀತಿಯ ಆರೋಗ್ಯದ ಸಮಸ್ಯೆಯನ್ನು ಕಾಡುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಕಾರಣ ನಮ್ಮ ನಿದ್ರೆ ಅನ್ನೋದಿದೆಯಲ್ಲ ಅಥವಾ ನಿದ್ರಾವಧಿ ಮತ್ತು ಬೆಳಗ್ಗೆ ಏಳುವುದಿದೆಯಲ್ಲ, ಇದು ಅತ್ಯಂತ ಕ್ರೂಷಿಯಲ್ ಅಂತ ಅನ್ಬೋದು, ಅತ್ಯಂತ ಸೂಕ್ಷ್ಮವಾದುದು, ನಮ್ಮ ದೇಹದ ಸಂಪೂರ್ಣ ನಿಯಂತ್ರಣವನ್ನು ಮಾಡುವಂತಹದೇ ಇದು ಅಂತ ನಾವು ಹೇಳಬಹುದು. ಹಾಗಾದರೆ ಬ್ರಾಹ್ಮಿ ಮುಹೂರ್ತ ಅಂತ ಏನು ಅಂತ ನಾವು ನೋಡೋದಾದರೆ, ಸೂರ್ಯ ಹುಟ್ಟುವ ಒಂದೂವರೆ ಗಂಟೆ ಮೊದಲಿನ ಅವಧಿ ಏನಿದೆ ಅಲ್ಲಿಂದ ಬ್ರಾಹ್ಮಿ ಮುಹೂರ್ತ ಆರಂಭ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಸುಮಾರು ನಾಲ್ಕರಿಂದ ಐದೂವರೆವರೆಗೂ ಒಂದು ಅವಧಿ, ಕೆಲವೊಂದು ಇದು ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಇಲ್ಲ ಅಂತಲ್ಲ. ಈ ಒಂದು ಅವಧಿಯನ್ನು ಬ್ರಾಹ್ಮಿ ಮುಹೂರ್ತ ಅಂತಾರೆ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳ್ತಾ ಇದ್ರು, ರಾತ್ರಿ ಬೇಗ ಮಲಗು, ಬೆಳಗ್ಗೆ ಬೇಗ ಎದ್ದೇಳು, ಬೇಗ ಮಲಗು ಬೇಗ ಏಳು, ಹತ್ತು ಗಂಟೆಗೆ ನಿದ್ದೆ ಮಾಡು, ಮೂರುವರೆ ನಾಲ್ಕು ಗಂಟೆಗೆ ಎದ್ದು ನೀನೇನು ಓದೋದಿದ್ಯಾ, ನಿನ್ನ ಕೆಲಸ ಏನಿದೆ ಮಾಡ್ಕೊ, ತುಂಬ ಚೆನ್ನಾಗಿರುತ್ತೆ, ಮೈಂಡ್ ಕಾಮಾಗಿರುತ್ತೆ, ಓದಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇಂದಿನ ಮಕ್ಕಳನ್ನ ಕೇಳೋದಿಲ್ಲ, ರಾತ್ರಿ ಎಲ್ಲ ಓದ್ತಾರೆ, ಬೆಳಗ್ಗೆ ಎಲ್ಲ ನಿದ್ದೆ ಮಾಡ್ತಾರೆ. ಇದರಿಂದ ತುಂಬ ತೊಂದರೆಗಳಾಗ್ತಿದೆ. ಏನು ತೊಂದರೆ ಆಗುತ್ತೆ ಅನ್ನೋದು ಯಾರು ಅವರಿಗೆ ತಿಳಿಸ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಆದರೆ ಅದರ ಪರಿಣಾಮ ಖಂಡಿತವಾಗಿ ದೇಹದ ಮೇಲೆ ಆಗೋದ್ರಲ್ಲಿ ಯಾವ ಸಂದೇಹ ಇಲ್ಲ. ಬ್ರಾಹ್ಮಿ ಮುಹೂರ್ತ ಸಾಮಾನ್ಯವಾಗಿ ನೋಡಿ ಸ್ವಲ್ಪ ಹೇಳೋದಕ್ಕೆ ಅಭ್ಯಾಸ ಮಾಡೋದು ಕಷ್ಟ ಆದ್ರೂ ನಂತರ ಒಂದು ಸಲ ಇದು ಹ್ಯಾಬಿಚುಯಲ್ ಆದರೆ, ಅಂದರೆ ಇದನ್ನು ನಾವು ಅಭ್ಯಾಸ ಮಾಡ್ಕೊಂಡ್ರೆ ನೀವು ರಾತ್ ತುಂಬ ಹೊತ್ತು ನಿದ್ದೆ ಮಾಡೋಕ್ಕೆ ಆಗೋದಿಲ್ಲ. ನೀವು ಬೆಳಗ್ಗೆ ಎಷ್ಟೇ ಏನೇ ಇರಲಿ, ನೀವು ಅಲಾರಾಮ್ ಇಡಲಿ ಬಿಡಲಿ, ನಿಮಗೆ ನೀವು ಹಾಸಿಗೆ ಮೇಲೆ ಇದ್ದರೂ ಎಚ್ಚರ ಆಗ್ಬಿಡುತ್ತೆ. ನೀವು ಅಭ್ಯಾಸ ಮಾಡ್ಕೋಬೇಕು ಅದನ್ನು. ಕಾಮಾಗಿರುತ್ತೆ, ಲೈಟು ಕಮ್ಮಿ ಇರುತ್ತೆ, ತುಂಬ ಗಾಳಿ ತುಂಬ ಶುಭ್ರವಾಗಿರುತ್ತೆ, ಯಾವುದೇ ಪೊಲ್ಯೂಟೆಂಟ್ ಇರೋದಿಲ್ಲ, ಬೆಳಕು ಸಹ ಕಡಿಮೆ ಇರುತ್ತೆ. ಮೆದುಳಿಗೆ ಬಹಳ ಅದ್ಭುತವಾದ ಅನುಭವವನ್ನು ನೀಡುವಂತಹ ಕಾಲ ಬ್ರಾಹ್ಮಿ ಮುಹೂರ್ತ.
ಎಲ್ಲ ಆಧ್ಯಾತ್ಮಿಕ ಸಾಧಕರು, ಚಿಂತಕರು, ಯ ಬೇರೆ ಸಾಧಕರಾಗಿರಬಹುದು, ಎಲ್ಲರೂ ಈ ಒಂದು ಮುಹೂರ್ತದಲ್ಲಿ ಇದನ್ನು ಅದ್ಭುತವಾಗಿ ಬಳಕೆ ಮಾಡ್ಕೊಂಡಿದ್ದಾರೆ. ಆದ ಕಾರಣ ಅವರು ಸಾಧಕರಾಗಿದ್ದಾರೆ, ಆದ ಕಾರಣ ಅವರು ಆಧ್ಯಾತ್ಮಿಕ ಚಿಂತಕರಾಗಿದ್ದಾರೆ. ಅವರಿಗೆ ಗೊತ್ತು ಅದು ಎಸೆನ್ಸ್ ಏನು, ಅದರದ್ದು ಒಂದು ಜಿಸ್ಟ್ ಏನು, ಅದನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಅವರು ಸಾಧನೆಯ ಒಂದು ಎತ್ತರದಲ್ಲಿ, ಉತ್ತುಂಗದಲ್ಲಿದ್ದಾರೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಏನೇನು ಬದಲಾವಣೆಗಳಾಗುತ್ತೆ ದೇಹದಲ್ಲಿ ಅಂತ ನಾವು ನೋಡಿದ್ರೆ, ಸುಪ್ರಾ ಕಯಾಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅಂತ ಒಂದಿದೆ. ಅದು ನಮ್ಮ ಅಪ್ಟಿಕ್ ಕಯಾಸ್ಮಾ ಅಂತ ಮೆದುಳಿನಲ್ಲಿದೆ, ಅದರ ಮೇಲಿದೆ ಅದು. ಈ ನ್ಯೂಕ್ಲಿಯಸ್ ಅಥವಾ ನ್ಯೂಕ್ಲಿಯಸ್ ಅಂದರೆ ಇದು ಗ್ಯಾಂಗ್ಲಿಯಾ, ನರಕೋಶಗಳು. ಇದು ನಮ್ಮ ಲೈಟ್ ಏನು ಕಣ್ಣಿಗೆ ಲೈಟ್ ಬಿದ್ದಾಗ ಈ ಒಂದು ರೀಜನ್ ಅಥವಾ ಜಾಗದಲ್ಲಿ ಪ್ರೋಸೆಸ್ ಆಗೋವಂಥದ್ದು. ಇದು ನಮ್ಮ ಪೈನಿಯಲ್ ಗ್ಲ್ಯಾಂಡ್ ಅಂತ ಏನಿದೆ, ಇದರಲ್ಲಿರೋ ಪೈನಿಯಲ್ ಗ್ಲ್ಯಾಂಡ್, ಅದರಿಂದ ಮೆಲಟೋನಿನ್ ಅಂತ ಒಂದು ಹಾರ್ಮೋನ್ನ ಸೆಕ್ರೀಟ್ ಮಾಡುತ್ತೆ. ನಾವು ಮಲಗಿದಾಗ, ಡೀಪ್ ಸ್ಲೀಪಲ್ಲಿದ್ದಾಗ ಮೆಲಟೋನಿನ್ ಹಾರ್ಮೋನು ಸೆಕ್ರೀಷನ್ ಆಗುತ್ತೆ. ಬೆಳಗಿನ ಹೊತ್ತಿಗೆ ನಾವು ಏಳುವಷ್ಟಕ್ಕೆ, ಈ ಒಂದು ಬ್ರಹ್ಮಿ ಮುಹೂರ್ತದಲ್ಲಿ ನಾವು ಏಳುವಾಗ ಆ ಮೆಲಟೋನಿನ್ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ನಂತರ ಕಾರ್ಟಿಸಾಲು, ಅರೋಸಲ್, ಕಾರ್ಟಿಸಾಲ್ ಅಂದರೆ ಅರೋಸಲ್ ಅಂತ ಅದು, ಆ ಒಂದು ಪ್ರಮಾಣ ಸ್ವಲ್ಪ ಜಾಸ್ತಿ ಆಗುತ್ತೆ, ನಂತರ ಅದು ಸಹ ಕಮ್ಮಿ ಆಗುತ್ತೆ. ಇದು ನಮ್ಮ ದೇಹದ ದೈನಂದಿನ ಒಂದು ಲಯ ಅಂತ ಏನು ಹೇಳ್ತೀವಿ, ಬಯಾಲಜಿಕಲ್ ಕ್ಲಾಕ್, ಜೀವಶಾಸ್ತ್ರೀಯ ಗಡಿಯಾರ, ಬಯಾಲಜಿಕಲ್ ಕ್ಲಾಕ್ ಅಂತ ಏನು ಹೇಳ್ತೀವಿ, ಇದನ್ನು ನಿಯಂತ್ರಣ ಮಾಡುತ್ತೆ. ಸರಿಯಾದ ಸಮಯದಲ್ಲಿ ಮಲಗೋದು ಏಳೋದಿದೆಯಲ್ಲ, ಅದು ಬಯಾಲಜಿಕಲ್ ಕ್ಲಾಕ್ನ ನಿಯಂತ್ರಣ ಮಾಡುತ್ತೆ. ನಮ್ಮ ದೇಹದಲ್ಲಿ ಹೊರಗಡೆ ಯಾವ ಥರ ಕ್ಲಾಕ್ ಅಥವಾ ಗಡಿಯಾರ ಇದೆ, ನಮ್ಮ ದೇಹದ ಹೋಲಾಗಿ ಒಂದು ಗಡಿಯಾರ ಇದೆ, ಅದರ ಹೊರತಾಗಿ ಪ್ರತಿಯೊಂದು ಅಂಗಾಂಗಗಳಲ್ಲಿ ಗಡಿಯಾರಗಳಿದೆ, ಪ್ರತಿಯೊಂದು ಜೀವಕೋಶದಲ್ಲೂ ಗಡಿಯಾರಗಳಿದೆ. ಹಾಗಾಗಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಒಂದು ನಮ್ಮ ಏನು ಬೆಳಗಿನ ಕ್ರಿಯಾ ಕರ್ಮಾದಿಗಳನ್ನು ಮಾಡ್ತೀವಿ ಅಂತಂತಾರೆ, ಮಲವಿಸರ್ಜನೆ, ಮೂತ್ರ ವಿಸ, ಇದೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಆಗೋಂಥದ್ದು. ಏಕೆಂದರೆ ಅಲ್ಲಿ ಒಂದು ಲಯ ಇದೆ, ಒಂದು ಕ್ರಮ ಇದೆ. ಬೆಳಗ್ಗೆನೆ ಯಾವ ವ್ಯಕ್ತಿ ಆರೋಗ್ಯವಂತನಾಗಿರ್ತಾನೆ ಅವನು ಬೆಳಗ್ಗೆ ಎದ್ದಿದ ತಕ್ಷಣ ಮಲವಿಸರ್ಜನೆಯನ್ನು ಮಾಡಿ ಅವನ ದೇಹವನ್ನು ಶುಚಿಯಾಗಿಟ್ಕೊಂತಾನೆ. ಯಾವ ವ್ಯಕ್ತಿಗೆ ಈ ಲಯ ಇರೋದಿಲ್ಲ, ಈ ಬಯಾಲಜಿಕಲ್ ಕ್ಲಾಕಲ್ಲಿ ವೇರಿಯೇಷನ್ ಇರುತ್ತೆ, ಅವನಿಗೆ ಮೋಷನ್ ಎಲ್ಲ ಮಧ್ಯಾಹ್ನ ಆಗುತ್ತೆ ಅಥವಾ ರಾತ್ರಿ ಆಗುತ್ತೆ, ಸಾಯಂಕಾಲ, ಅಂದರೆ ಯಾವುದೋ ಒಂದು ಸರಿಯಾದ ಸಮಯವಲ್ಲದ ಸಮಯದಲ್ಲಿ ಆಗುತ್ತೆ. ಹಾಗಾಗಿ ನಮ್ಮ ದೇಹದ ಸಂಪೂರ್ಣ ನಿಯಂತ್ರಣ ಮಾಡುವಂತಹ ಬಯಾಲಜಿಕಲ್ ಕ್ಲಾಕ್ ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ಮೊದಲನೇದಾಗಿ ನಾವು ಬೆಳಗಿನ ಹೊತ್ತು ಈ ಬ್ರಹ್ಮಿ ಮುಹೂರ್ತದಲ್ಲಿ ಏಳೋದ್ರಿಂದ ಬಯಾಲಜಿಕಲ್ ಕ್ಲಾಕ್ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ವಿಜ್ಞಾನಿಗಳು ತಿಳಿಸ್ತಾರೆ. ಎರಡನೆಯದಾಗಿ, ನಾವು ಮಲಗಿದಾಗ ಡೆಲ್ಟಾ ಸ್ಟೇಟಲ್ಲಿ ಇರುತ್ತೀವಿ. ನಮ್ಮ ಮೆದುಳಿನಲ್ಲಿ ಬೇರೆ ಬೇರೆ ಅಲೆಗಳಿದೆ. ಆ ಬೀಟಾ ಅಂದರೆ ತುಂಬ ನಾವು ಆ್ಯಕ್ಟಿವ್ ಆಗಿದ್ದಾಗ ಬೀಟಾ ಅಲೆಗಳು, ಅದು ತುಂಬ ಟೆನ್ಷನ್ ಅದೆಲ್ಲ ಇದ್ದಾಗ ನಮಗೆ ಬೀಟಾ ಫೈರಿಂಗ್ ಆಗ್ತಾ ಇರುತ್ತೆ, ಅದು ಒಳ್ಳೆಯದಲ್ಲ ಅದು. ನಂತರ ಆಲ್ಫಾ, ಕಾಮ್ ಆಗಿರ್ತೀವಲ್ಲ ಅದು ಆಲ್ಫಾ ಅಲೆಗಳು. ನಂತರ ಟ್ರಾನ್ಸ್ ಅಂದರೆ ಥೀಟಾ ಅಲೆಗಳು ಅಂದರೆ ಮಂಪರಲ್ಲಿರ್ತೀವಲ್ಲ, ಅದು ಥೀಟಾ ಅಲೆಗಳು. ಡೀಪ್ ಸ್ಲೀಪು ಡೆಲ್ಟಾ ಅಲೆ. ಈಗ ನಾವು ಮಲಗಿದಾಗ ಡೀಪ್ ಸ್ಲೀಪಲ್ಲಿ ಇರ್ತೀವಿ. ನಂತರ ಬ್ರಹ್ಮಿ ಮುಹೂರ್ತದಲ್ಲಿ ಆ ಡೀಪ್ ಸ್ಲೀಪಿಂದ ಥೀಟಾಗೆ ಬಂದು ಆಲ್ಫಾಗೆ ಬರ್ತೀವಿ. ಆಲ್ಫಾದಲ್ಲೇ ಬಹಳ ಹೊತ್ತು ಆಲ್ಫಾದಲ್ಲಿರ್ತೀವಿ. ಕಾರಣ ಏನಂತಂದರೆ ಇನ್ನೂ ಪೂರ್ಣ ಸಂಪೂರ್ಣವಾಗಿ ಬೆಳಕಾಗಿರೋದಿಲ್ಲ, ಸೂರ್ಯ ಹುಟ್ಟಿಲ್ಲ, ಲೈಟ್ ಕಮ್ಮಿ ಇರುತ್ತೆ, ವಾತಾವರಣ ಪ್ರಶಾಂತವಾಗಿರುತ್ತೆ, ಇನ್ನೂ ಹಕ್ಕಿ ಪಕ್ಷಿಗಳು ಇನ್ನೂ ಶುರು ಆಗಿರಲ್ಲ, ಒಂದು ಚಿಲಿಪಿಲಿಗಳು, ಆ ಗದ್ದಲಗಳು ಅಥವಾ ವೆಹಿಕಲ್ಸ್ಗಳದ ಶಬ್ದಗಳೇನಿದೆ ಏನೂ ಇಲ್ಲದಂಥ ಒಂದು ವಾತಾವರಣ. ಒಮ್ಮೆ ಇದನ್ನು ಪ್ರಯತ್ನ ಮಾಡಿ ನೋಡಿ, ಅದ್ಭುತವಾದ ವಾತಾವರಣದಲ್ಲಿ ಆಲ್ಫಾದಲ್ಲೇ ನಾವು ಬಹಳ ಹೊತ್ತು ಆಲ್ಫಾದಲ್ಲಿರ್ತೀವಿ. ಇದು ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥ ಸ್ಥಿತಿ. ಇಲ್ಲದಿದ್ದ ಪಕ್ಷದಲ್ಲಿ ಈಗ ನಾವು ಏನಾದರೂ ನಿಧಾನಕ್ಕೆ ಎದ್ವು ಅಂತ ಇಟ್ಕೊಳ್ಳಿ, ಏಳು ಗಂಟೆಗೆ ಎಂಟು ಗಂಟೆ, ಆವಾಗ ಏನಾಗಿರುತ್ತೆ, ಸಂಪೂರ್ಣ ಬೆಳಕಾಗಿ ಹೋಗ್ಬಿಟ್ಟಿರುತ್ತೆ, ಬಿಸಿಲಿನ ಪ್ರಖರತೆ ಅಂದರೆ ಶುರು ಆಗ್ತಾ ಇರುತ್ತೆ, ಆಮೇಲೆ ಎಲ್ಲ ವಾಹನಗಳ ಗದ್ದಲ ಇರುತ್ತೆ, ಆಮೇಲೆ ಪಕ್ಷಿಗಳು ಆಲ್ರೆಡಿ ಅವೆಲ್ಲ ಹೊರಟೋಗಿರುತ್ತೆ, ಆ ಶಬ್ದಗಳೇ ಕೇಳ್ತಾ ಇರಲ್ಲ. ಏಕೆಂತಂದರೆ ಅವು ಬ್ರಹ್ಮಿ ಮುಹೂರ್ತ, ಅದು ಸೂರ್ಯ ಹುಡು ಹುಟ್ಟಬೇಕಾದ್ರೆ ಅವೆಲ್ಲ ಅವುಗಳ ಕ್ರಿಯೆಗಳನ್ನು ಆರಂಭ ಮಾಡೋ ಅಂಥದ್ದು. ಹಾಗಾಗಿ ಈ ಒಂದು ನಮ್ಮ ಆಲ್ಫಾದಲ್ಲಿ ಬಹಳ ಹೊತ್ತು ಇದ್ದಾಗ ನಮ್ಮ ಮೆದುಳಿಗೆ ಅದೊಂದು ಒಂದು ಔಷಧ ಅಂತಲೇ ಅನ್ಬೋದು. ಬಹಳ ಚೆನ್ನಾಗಿ ನಮ್ಮ ಮೆದುಳಿನಲ್ಲಿ ಏನೂ ತೊಂದರೆಗಳಾಗದಿದ್ದ ಹಾಗೆ ಆಲ್ಫಾ ವೇವ್ಗಳು ನಮ್ಮ ಮೆದುಳನ್ನು ಕಾಪಾಡ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಈ ಯಾವಾಗ ನಾವು ಈ ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತೀವಿ ಅಂತಹ ಸಂದರ್ಭದಲ್ಲಿ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್, ಯಾವ ನರ್ವಸ್ ಸಿಸ್ಟಮ್ಮು ನಮ್ಮ ಹೃದಯ ಬಡಿತ, ನಮ್ಮ ದೇಹದ ಎಲ್ಲ ಕ್ರಿಯೆಗಳನ್ನು ಒಂದು ಸಮತೋಲನದಲ್ಲಿ ಇಡುತ್ತೆ, ಅಂತಹ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ಅದಕ್ಕೆ ಮೊದಲು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆಗಿ ಏನು ಮಾಡುತ್ತೆ, ಅದು ಹಾಗೆ ಕಮ್ಮಿ ಆಗಿಬಿಡುತ್ತೆ. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಮು ಡಾಮಿನೇಟ್ ಆಗುತ್ತೆ, ತುಂಬ ಚೆನ್ನಾಗಿ ಅದು ಆಕ್ಟಿವೇಟ್ ಆಗ್ತಾ ಬರುತ್ತೆ. ಇದರ ಜೊತೆ ಜೊತೆಯಲ್ಲಿ ನಮ್ಮ ಒಂದು ಇನ್ಫ್ಲಮೇಟರಿ ಅಂದರೆ ದೇಹದಲ್ಲಿ ತೊಂದರೆಯನ್ನು ಮಾಡುವಂಥ ಇನ್ಫ್ಲಮೇಟರಿ ಏನೇನಿದೆ ಅದೆಲ್ಲ ಕಡಿಮೆಯಾಗಿ ಆ್ಯಂಟಿ ಇನ್ಫ್ಲಮೇಟರಿ ಅಂದರೆ ನಮಗೆ ರೋಗ ಪ್ರತಿರೋಧಕ ಶಕ್ತಿಯನ್ನು ನೀಡುವಂಥ ಯಾವ ಜೀನ್ಗಳಿದೆ ಅದು ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ ಅಂತ ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆಗಳಿಂದ ತಿಳಿಸಿದ್ದಾರೆ. ಹಾಗಾಗಿ ನಮ್ಮ ಆ ಒಂದು ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಸ್ಗಳು ಏನಿದೆ ಆ ಜೀನ್ಗಳು ಆ್ಯಕ್ಟಿವೇಟ್ ಆಗಿ ಆ ಪ್ರೋಟೀನ್ಗಳು ಬಿಡುಗಡೆಯಾಗೋದ್ರಿಂದ ಬ್ರಹ್ಮಿ ಮುಹೂರ್ತದಲ್ಲೇ ಎದ್ದು ಏಳುವಂತಹ ಅಭ್ಯಾಸವನ್ನು ಹೊಂದಿರುವಂತಹ ವ್ಯಕ್ತಿಗಳಿಗೆ ಅವರ ದೇಹದ ಬೇರೆ ಬೇರೆ ಆರ್ಗನ್, ಹೃದಯ ಆಗಿರಬಹುದು, ಹೃದಯದಲ್ಲೂ ಕ್ಲಾಕ್ ಇದೆ, ಹೃದಯದಕ್ಕೊಂದು ರಿದಮ್ ಇದೆ. ಹಾಗಾಗಿ ಹೃದಯ ಆಗಿರ್ಬೋದು, ಶ್ವಾಸಕೋಶ ಆಗಿರ್ಬೋದು, ಅವರ ಕಿಡ್ನಿ ಆಗಿರ್ಬೋದು, ಅವರ ಗಟ್ ಅಥವಾ ಕರುಳು ಆಗಿರ್ಬೋದು, ಈ ರೀತಿ ದೇಹದ ವೈಟಲ್ ಆರ್ಗನ್ಸ್ ಅಂತ ನಾವೇನು ಬಹಳ ಪ್ರಮುಖವಾದ ಆರ್ಗನ್ಸ್ಗಳೇನಿದೆ ಅದರದ್ದು ಎಲ್ಲ ಕ್ಲಾಕುಗಳು ಸೆಟ್ ಆಗಿರುತ್ತೆ ಮತ್ತು ಅವು ಬಹಳ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಬರುತ್ತೆ. ಹಾಗಾಗಿ ದೇಹದ ಒಳದ ಒಳಭಾಗದ ಎಲ್ಲ ಅಂಗಾಂಗಗಳನ್ನು ಇದು ಒಂದು ಆರೋಗ್ಯಕರವಾಗಿ ಇಡೋದಕ್ಕೆ ಈ ಬ್ರಹ್ಮಿ ಮುಹೂರ್ತದಲ್ಲಿ ನಾವು ಎದ್ದು ಏನು ಕೆಲಸವನ್ನು ಮಾಡ್ತೀವಿ ಅದು ಬಹಳ ಮುಖ್ಯವಾದದ್ದು ಅಂತ ನಾವು ಹೇಳಬಹುದು. ಇದರ ಜೊತೆಯಲ್ಲಿ ವಾತಾವರಣ ಶುದ್ಧವಾಗಿರುತ್ತೆ. ಯಾವುದೇ ರೀತಿಯ ವಾತಾವರಣದಲ್ಲಿ ಕಲುಷಿತ ಒಂದು ಯಾವುದೇ ಕೆಮಿಕಲ್ಸ್ ಆಗಲಿ ಮಾಲಿಕ್ಯೂಲ್ಗಳಾಗಲಿ ಇಲ್ಲದೆ ಇರೋದ್ರಿಂದ ಆ ಆ ಒಂದು ಗಾಳಿಯ ಸೇವನೆ ನಾವು ಹೆಚ್ಚು ಒಳ್ಳೆ ಆಕ್ಸಿಜನ್ ಅಂಥ ಸಂದರ್ಭದಲ್ಲಿ ಎದ್ದು ಮೆಡಿಟೇಷನ್ ಮಾಡೋದೇ ಆಗಲಿ, ಒಂದು ಯೋಗ ಮಾಡೋದೇ ಆಗಲಿ, ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ದೇಹಕ್ಕೆ ಹೆಚ್ಚಿನ ಒಂದು ಆಕ್ಸಿಜನ್ ಪೂರೈಕೆ ಆಗುತ್ತೆ, ಮೆದುಳಿಗೆ ಹೆಚ್ಚಿನ ಆಕ್ಸಿಜನ್ ಪೂರೈಕೆ ಆಗುತ್ತೆ. ಮೆದುಳಿಗೆ ಆಕ್ಸಿಜನ್ ಪೂರೈಕೆ ಚೆನ್ನಾಗಾದಾಗ ಮೆದುಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಮೆದುಳಿನ ನರಕೋಶಗಳು ನಾಶ ಆಗೋದಿಲ್ಲ. ಹೈಪಾಕ್ಸಿಯಾ ಅಂದರೆ ಆಕ್ಸಿಜನ್ ಕಡಿಮೆ ಇರೋ ಅಂಥದ್ದು, ಅದು ನಾವು ನಿಧಾನಕ್ಕೆ ಎದ್ದಾಗ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗ್ಬಿಡುತ್ತೆ. ಕಾರಣ ಏನಂದರೆ ಆಲ್ರೆಡಿ ಶಬ್ದ ಮಾಲಿನ್ಯ, ಆಮೇಲೆ ಪೊಲ್ಯೂಷನ್ನು, ವಾಹನಗಳ ಹೊಗೆ ಆಗಿರ್ಬೋದು, ಬಿಸಿಲಿನ ಪ್ರಖರತೆ ಆಗಿರ್ಬೋದು, ಗದ್ದಲ ಆಗಿರ್ಬೋದು, ಇದೆಲ್ಲ ಏನಾಗುತ್ತೆ ಅಂತಂದರೆ, ಮತ್ತು ಇದಕ್ಕಿಂತ ಮುಖ್ಯವಾಗಿ ನಿಧಾನಕ್ಕೆ ಎದ್ದಾಗ ನಾವು ಈ ಯಾವ ಅಭ್ಯಾಸಗಳನ್ನು ಮಾಡಲ್ಲ, ಯೋಗನೂ ಮಾಡಲ್ಲ, ಮೆಡಿಟೇಷನು ಮಾಡಲ್ಲ. ಎದ್ದು ಗಡಿಬಿಡಿಯಿಂದ ಆಫೀಸ್ಗೆ ಹೊರಡೋ ಅಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಈ ನಮ್ಮ ಮೆದುಳಿಗೆ ಸರಿಯಾಗಿ ಆಕ್ಸಿಜನ್ ಪೂರೈಕೆ ಆಗದ ಕಾರಣ ಕಲಿಕೆಲಿ ಹಿಂದುಳಿರ್ತೀವಿ, ಮರೆತೋಗೋದು, ಜ್ಞಾಪಕ ಬರದೇ ಇರೋ ಅಂಥದ್ದು, ಚಟುವಟಿಕೆ ಕಡಿಮೆ ಆಗುತ್ತೆ. ಆಮೇಲೆ ಲವಲವಿಕೆ ಅಂತ ಇಡೀ ಒಂದು ಎನರ್ಜಿ ಅಂತ ಏನಿದೆ ಆ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಇದು ಬಹಳ ಮುಖ್ಯವಾದದ್ದು ಅಂತ ಅನ್ಬೋದು. ಇದರ ಜೊತೆಯಲ್ಲಿ ಸೈಕಾಲಜಿಕಲಿ ಯಾವ ರೀತಿ ಅಂತಂದರೆ, ನಾನು ಹೇಳಿದೆ ಆಲ್ಫಾ ನಮ್ಮ ಇಡೀ ದಿನದ ನಮ್ಮ ಒಂದು ಮೂಡ್ ಏನಿದೆ ಅದನ್ನು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾ ಬರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಇದನ್ನ ಪ್ರಯತ್ನ ಮಾಡಿ ನೋಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಇಡೀ ದಿನ ಲವಲವಿಕೆಯಿಂದ ಇರ್ತೀರಾ, ಇಡೀ ದಿನ ಹೊಸ ಹೊಸ ಸೃಜನಶೀಲತೆ ಇರುತ್ತೆ, ಕ್ರಿಯೇಟಿವಿಟಿ ಇರುತ್ತೆ. ಇದರ ಜೊತೆಯಲ್ಲಿ ನಮ್ಮ ಮುಂಭಾಗದ ಮೆದುಳಿಗೆ ಚೆನ್ನಾಗಿ ಒಂದು ರಕ್ತ ಪೂರೈಕೆ ಆದಂಥ ಸಂದರ್ಭದಲ್ಲಿ ಹೊಸ ಹೊಸ ವಿಚಾರಗಳು, ಹೊಸ ಆವಿಷ್ಕಾರಗಳು, ಹೊಸ ಸಂಶೋಧನೆಗಳು, ಹೊಸ ಆಲೋಚನೆಗಳು, ಸಿದ್ಧಾಂತಗಳು, ಏನೇನು ಎಲ್ಲ ಏನು ಒಳ್ಳೆಯದು ಅಂತಂತೀವಿ ಎಲ್ಲದೂ ನಮಗೆ ಒಂಥರ ಬಲ್ಬ್ ಹೆಂಗೆ ಒಂದು ಆನ್ ಆಗುತ್ತೆ, ಫ್ಲ್ಯಾಶ್ ಆಗುತ್ತೆ, ಆ ಥರ ನಮ್ಮ ಮೆದುಳಿನಲ್ಲಿ ಬಲ್ಬ್ಗಳು ಆನ್ ಆಗ್ತಾ ಬರುತ್ತೆ. ಅದೆಲ್ಲ ಒಂದು ಐಡಿಯಾಗಳು ಇದ್ದಕ್ಕಿದ್ದಂಗೆ ನಮಗೆ ಅರಿವಿಲ್ಲದಂತೆ ಇದೆಲ್ಲ ನಮಗೆ ಹೊಳೆಯುತ್ತದು ಸಡನ್ನಾಗಿ. ಇದು ಹೇಗೆ ಅಂದರೆ ಇದೆಲ್ಲ ಒಂದು ಆಶ್ಚರ್ಯ ಅಂತಲೇ ಅನ್ಬೋದು. ಕಾರಣ ನಮ್ಮ ಮೆದುಳಿನಲ್ಲಿ ಆ ಥರದ ಅಲೆಗಳಿರುತ್ತೆ, ಮೆದುಳಿಗೆ ನಮ್ಮ ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ನಮ್ಮ ಒಂದು ಮೂಡು ಚೆನ್ನಾಗಿರುತ್ತೆ, ಮತ್ತು ಅವಧಿ ಜಾಸ್ತಿ ಸಿಕ್ಕುತ್ತೆ ನಮಗೆ. ಬೇಗ ಎದ್ದಾಗ ನಮಗೆ ಇಡೀ ಒಂದು ಹೋಲ್ ಡೇ ಅವಧಿ ಏನಿದೆ ಜಾಸ್ತಿ ಸಿಕ್ಕುತ್ತೆ. ಬೆಳಗಿನ ಹೊತ್ತು ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಮಾಡುವ ಕೆಲಸ ತುಂಬ ಚೆನ್ನಾಗಿ ಆಗುತ್ತೆ, ಮತ್ತು ಅದು ಹೆಚ್ಚಿನ ಫಲವನ್ನು ನಮಗೆ ನೀಡೋದ್ರಿಂದ ಸೈಕಾಲಜಿಕಲೂ ನಮಗೆ ಒಂಥರ ಸ್ಟೇ ಸ್ಟೇಬಲ್ ಆಗಿರ್ತೀವಿ. ಮತ್ತು ಅನಿಸುತ್ತೆ ನಮಗೆ, ಇಷ್ಟು ಕೆಲಸ ಮಾಡಿದ್ದೀನಿ ಇವತ್ತು ಅನ್ನುವ ಒಂದು ಆ ಮೂಡ್ ಇದೆಯಲ್ಲ, ಎನರ್ಜಿ, ಅದು ಎಂಡಾರ್ಫಿನ್ ರಿಲೀಸ್ ಮಾಡುತ್ತೆ. ಮೂಡ ಚೆನ್ನಾಗಿರೋದ್ರಿಂದ ಸೆರೋಟೋನಿನ್ ರಿಲೀಸ್ ಆಗುತ್ತೆ. ಮತ್ತು ಏನೋ ಒಂಥರ ನಾನು ಏನೋ ಸಾಧನೆ ಮಾಡಿದ್ದೀನಿ ಅಂತ ರಿವಾರ್ಡ್ ಸಿಕ್ಕೋದ್ರಿಂದ ನಮಗೆ ನಮ್ಮ ಮನಸ್ಸಿಗೆ ನಮಗೆ ಡೊಪಮೈನ್ ರಿಲೀಸ್ ಆಗುತ್ತೆ. ಈ ರೀತಿ ನಾನಾ ರೀತಿಯ ಒಳ್ಳೆಯ ಹಾರ್ಮೋನ್ಗಳು ಯಾವುದು ಬಿಡುಗಡೆ ಆಗಬೇಕು ಅದೆಲ್ಲ ಬಿಡುಗಡೆಯಾಗುತ್ತೆ. ಸ್ಟ್ರೆಸ್ ಕಮ್ಮಿ ಆಗ್ತಾ ಬರುತ್ತೆ. ಏಕೆಂದರೆ ಬಹಳಷ್ಟು ಸಮಯ ಇದೆ ನಮಗೆ, ಆಫೀಸ್ಗೆ ಹೊರಡಕ್ಕೂ ಸಮಯ ಇದೆ, ನನ್ನ ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ. ಸ್ಟ್ರೆಸ್ ಹಾರ್ಮೋನ್ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಬ್ರಹ್ಮಿ ಮುಹೂರ್ತದಲ್ಲಿ ಎಲ್ಲ ಹೇಳ್ತಾರೆ, ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಅದ್ಭುತವಾಗಿರುತ್ತೆ ಅಂತ. ಆದರೆ ಜನಸಾಮಾನ್ಯರು ಅಯ್ಯೋ ಅದು ಯಾವ ಬ್ರಹ್ಮಿ ಮುಹೂರ್ತ, ಏನು ಮಹಾ ಆಗುತ್ತೆ ಅಂತ ಅನ್ಕಂತಾರೆ. ಖಂಡಿತ ಆಗುತ್ತೆ. ಸಾಧಕರು ಎಲ್ಲ ಅವರ ಸಾಧನೆ ಮಾಡಿದ್ದು ಈ ಒಂದು ಉತ್ತಮವಾದ, ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಅನ್ನೋದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಪುರಾಣಗಳಲ್ಲಿ, ವೇದಗಳಲ್ಲಿ, ಆಯುರ್ವೇದದಲ್ಲಿ, ಆಧ್ಯಾತ್ಮದಲ್ಲಿ ಬ್ರಾಹ್ಮಿ ಮುಹೂರ್ತಕ್ಕೆ ಅದರದೇ ಆದ ವಿಶಿಷ್ಟವಾದ ಸ್ಥಾನ ಇದೆ. ಇದು ವೈಜ್ಞಾನಿಕವಾಗಿ ನಾವು ನೋಡೋದಾದರೆ ನಮ್ಮ ಎಂಡೋಕ್ರೈನ್ ದೇಹದಲ್ಲಿರುವ ಎಲ್ಲ ಹಾರ್ಮೋನುಗಳ ಪಾತ್ವೆ ಏನಿದೆ ಅದನ್ನು ಸರಿಯಾಗಿ ರೆಗ್ಯುಲೇಟ್ ಮಾಡ್ತಾ ಬರುತ್ತದೆ. ಹಾಗಾಗಿ ಅದೊಂದು ಅದ್ಭುತವಾದ ಸಮಯ ಪ್ರತಿಯೊಬ್ಬರಿಗೂ ಸಿಕ್ಕುತ್ತೆ. ಆದರೆ ನಮ್ಮ ಜೀವನದಲ್ಲಿ ಇಂಥ ಒಂದು ಅದ್ಭುತವಾದ ಸಮಯವನ್ನು ನಾವು ಸರಿಯಾದ ಕ್ರಮದಲ್ಲಿ ಬಳಕೆ ಮಾಡ್ಕೊಳ್ಳಲ್ಲ. ಸೂರ್ಯಪುತ್ರರು ಅಂತ ನಮ್ಮನ್ನು ಅವ್ರನ್ನೆಲ್ಲ ಆಡ್ಕೊಂತಾರೆ, ಅಂದರೆ ಹತ್ತು ಗಂಟೆ ಆದರೂ ಮಲಗಿರೋ ಅಂಥದ್ದು. ಈಗ ನೀವು ನೋಡಿ, ನಿಧಾನಕ್ಕೆ ಎದ್ದಾಗ ಇಡೀ ದಿನ ಆಲಸ್ಯದಿಂದ ನಾವು ಕೂಡಿರ್ತೀವಿ. ಅದೇ ಬೆಳಗ್ಗೆ ಎದ್ದಾಗ ಇಡೀ ದಿನ ಲವಲವಿಕೆಯಿಂದ ಕೂಡಿರ್ತೀವಿ. ಕಾರಣ ನಮ್ಮ ಮೆದುಳಿಗೆ ಪೂರೈಕೆಯಾಗುವ ರಕ್ತ ಪರಿಚಲನೆ ಅಂತ ಅನ್ಬೋದು. ಬೆಳಗ್ಗೆ ಎದ್ದಾಗ ಮೆದುಳಿಗೆ ಸಂಪೂರ್ಣವಾಗಿ ರಕ್ತ ಪರಿಚಲನೆ ಚೆನ್ನಾಗಾಗೋದ್ರಿಂದ ಇಡೀ ದಿನ ಲವಲವಿಕೆಯನ್ನು ಹೊಂದಿರ್ತೀವಿ. ಆದರೆ ನಿಧಾನವಾಗಿ ಎದ್ದಾಗ ಆ ಬೆಳಕು, ಆ ಶಬ್ದ, ಆ ಕಲ್ಮಶ ಇದರಿಂದ ಏನಾಗುತ್ತೆ ನಮ್ಮ ಮೆದುಳಿಗೆ, ಮತ್ತು ಇದಕ್ಕಿಂತ ಮುಖ್ಯವಾಗಿ ಬೇರೆ ಕಡೆ ನಮ್ಮ ಗಮನ ಹೆಚ್ಚು ಹೋಗೋದ್ರಿಂದ ಆ ಒಂದು ಭಾಗಕ್ಕೆ ಆಲ್ಫಾದಲ್ಲಿದ್ದಾಗ ಹೆಚ್ಚು ರಕ್ತ ಪೂರೈಕೆಯಲ್ಲಾಗುತ್ತೆ. ಆಲ್ಫಾದಿಂದ ಬೀಟಾಕ್ಕೆ ಫೈರ್ ಆಗ್ತಾ ಇರುತ್ತೆ ಲೇಟಾಗಿ ನಾವು ಎದ್ದಾಗ. ಸೊ ನಮ್ಮ ಮೆದುಳಿಗೆ ರಕ್ತದ ಪೂರೈಕೆ ಕಡಿಮೆ ಆದಂಥ ಸಂದರ್ಭದಲ್ಲಿ ಇಡೀ ದಿನ ಹಾಳೋದು, ಆಲಸ್ಯ, ಏನೂ ಕೆಲಸ ಆಗಲ್ಲ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ಅದ್ಭುತವಾದದ್ದು, ಅದರ ಸದುಪಯೋಗವನ್ನು ಎಲ್ಲ ಮಾಡ್ಕೊಳ್ಳಿ. ನಮಸ್ತೆ.